Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ರೇಣುಕಾಚಾರ್ಯ ಜಯಂತ್ಯೋತ್ಸವ ಕಾರ್ಯಕ್ರಮದ ಬಗ್ಗೆ ಗುಂದಾಳ್ ವಿವೇಕ್ ಶ್ರೀಗಳು ಸಂವಿಸ್ತರವಾಗಿ ವಿವರಣೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುರೇಶ್ ಚೌಲರ್ ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. Vastav T V ground report, Gundal.
Lingayat ಧರ್ಮ ಬಹಳ ಪ್ರಾಚೀನವಾಗಿರ್ತಕ್ಕಂಥ ಧರ್ಮ. ವೇದಗಳು ಹೆಣ್ಣು ಮಕ್ಕಳನ್ನ ಒಂದಿಟ್ಟು ಬೇರೆಯಾಗಿತ್ತು, ಹೆಣ್ಣು ಮಕ್ಕಳಿಗೆ ಒಂದು ಸ್ಥಾನ, ಗಂಡು ಮಕ್ಕಳಿಗೆ ಒಂದು ಸ್ಥಾನವನ್ನು ಕೊಟ್ಟರು. ಆದ್ರೆ ಜಗದ್ಗುರು ರೇಣುಕಾಚಾರ್ಯರು ಎಲ್ಲರಿಗೂ ಇರುವಂತದ್ದು ಒಂದೇ ಜಾತಿ, ಅದು ಮಾನವ ಜಾತಿ. ಹೆಣ್ಣು ಬೇರೆ ಇಲ್ಲ, ಗಂಡು ಬೇರೆ ಇಲ್ಲ. ಹೆಣ್ಣು ಮಕ್ಕಳಿಗೆ ಎಂತ ಸ್ಥಾನವನ್ನು ಕೊಟ್ಟಿದ್ರು ವೇದಗಳಲ್ಲಿ ಬ್ರಾಹ್ಮಣರು ಅಂತಂದ್ರೆ, ಅವಾಗಿನ ಕಾಲದೊಳಗ ಹೆಣ್ಣು ಮಕ್ಕಳು ಅವಳು ಮೋಕ್ಷಕ್ಕೆ ಅರ್ಹಳಲ್ಲ, ಕೇವಲ ಮನೆಯೊಳಗೆ ಅಡಿಗೆ ಮಾಡಬೇಕು, ಮನೆಯೊಳಗೆ ಒಂದಿಷ್ಟು ಭೋಗದ ರೀತಿ ಒಳಗಿರ್ತಕ್ಕಂಥ ವಸ್ತುವಿನ ರೀತಿ ಒಳಗ ಅವಾಗಿನ ಕಾಲದೊಳಗೆ ಕಾಣ್ತಿದ್ರು. ಅಂತ ಪರಂಪರೆಯನ್ನ ಜಗದ್ಗುರು ರೇಣುಕಾಚಾರ್ಯರು ವಿಚಾರ ಮಾಡ್ತಾರೆ. ಇರುವುದು ಒಂದೇ ಜಾತಿ, ಅದು ಮಾನವ ಜಾತಿ, ಹೆಣ್ಣಿಗೆ ಯಾಕೆ ಭೇದ ಭೇದ ಮಾಡ್ತಾರ ಅಂತ ತಿಳ್ಕೊಂಡು ಹೆಣ್ಣು ಮಕ್ಕಳಿಗೂ ಸಹಿತ ಸಮಾನ ಹಕ್ಕನ್ನು ಕೊಡಬೇಕು ಅಂತ ಹೆಣ್ಣು ಮಕ್ಕಳಿಗೂ ಲಿಂಗ ದೀಕ್ಷೆಯನ್ನು ಕೊಟ್ಟು, ಗಂಡು ಮಕ್ಕಳಿಗೂ ಲಿಂಗ ದೀಕ್ಷೆ, ಹೆಣ್ಣು ಮಕ್ಕಳಿಗೂ ಲಿಂಗ ದೀಕ್ಷೆ, ಸಮಾನ ಹಕ್ಕನ್ನು ಕಾಣಬೇಕಾಗಿತ್ತು ನಮ್ಮ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಮಾತ್ರ ಅನ್ನೋದು ನಮ್ಮೆಲ್ಲ ಗೊತ್ತಿದೆ. ಬೇರೆ ಬೇರೆ ಧರ್ಮಗಳನ್ನು ನೋಡ್ರಿ, ಮುಸ್ಲಿಂ ಧರ್ಮವನ್ನು ತೆಗೆದುಕೊಂಡು ನೋಡ್ರಿ, ನಮ್ಮ ನಮ್ಮ ಧರ್ಮ ಇರ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಆ ಸ್ಥಾನವನ್ನು ಕೊಟ್ಟಿಲ್ಲ. ನಮ್ಮ ಧರ್ಮದೊಳಗಿರುವಂತಹ ಈ ಸ್ಥಾನವನ್ನು ಆಧಾರವಾಗಿ ಇಟ್ಟುಕೊಂಡೆ ಯಾವಾಗ ಬಸವಣ್ಣನವರು ಎಂಟನೇ ವಯಸ್ಸಿಗೆ ಬಂದಾಗ ಅವರು ಮೂಲ ಪರಂಪರೆ ತೆಗೆದು ನೋಡಿದ್ರೆ ಅಂತ ಅವರು ಬ್ರಾಹ್ಮಣರೇ. ಯಾವಾಗ ಬಸವಣ್ಣನವರಿಗೆ ಎಂಟನೇ ವಯಸ್ಸಿಗೆ ಬಂದಾಗ ಉಪನಯನ ಸಂಸ್ಕಾರವನ್ನು ಮಾಡಬೇಕು ಅಂತ ತಂದೆ ತಾಯಿಗಳು ಕೇಶಮುಂಡನವನ್ನು ಮಾಡ್ತಾರೆ. ಕೇಶಮುಂಡನವನ್ನು ಮಾಡಬೇಕು ಅಂತ ತಿಳ್ಕೊಂಡು ಬಸವಣ್ಣನವರು ಕೇಳಿದಾಗ ಬಸವಣ್ಣನವರು ಪ್ರಶ್ನೆ ಮಾಡ್ತಾರೆ, ಇಲ್ಲ ಯಾಕೆ ಈ ಧರ್ಮ ಏನು ಆಚರಣೆ ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ಅವ್ರ ತಂದೆ ತಾಯಿಗಳು ಅಂತಾರಂತ ಮಾದರಸ ಮಾದಲಂಬಿಕೆ ಹೇಳ್ತಾರ, ಇಲ್ಲ ಯಾರು ವಯಸ್ಸಿಗೆ ಬರ್ತಾರೆ, ಯಾರು ದೊಡ್ಡವರಾಗ್ತಾರಲ್ಲ ಅವರಿಗೆ ಇದು ಜನಿವಾರ ಅನ್ನುವಂಥದ್ದು ಉಪನಯನ ಸಂಸ್ಕಾರ ಮಾಡ್ಬೇಕಾಕತಿ ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ಬಸವಣ್ಣ ಒಂದು ಪ್ರಶ್ನೆ ಮಾಡ್ತಾನೆ, ಹೌದು ಮತ್ ನನಗಿಂತ ಅಕ್ಕ ನನಗಿಂತ ದೊಡ್ಡ ಅಕ್ಕಿದಾಳ, ಮತ್ ಅಕ್ಕಗೆ ಅಕ್ಕಿ ಈ ಸಂಸ್ಕಾರ ಮಾಡಿರೇನು ಅಂತ ಕೇಳ್ತಾನ ಬಸವಣ್ಣ. ಅಕ್ಕಿಗೆ ಸಂಸ್ಕಾರ ಮಾಡಿರೇನು, ಯಾವಾಗ ಅಕ್ಕಗೆ ಸಂಸ್ಕಾರ ಮಾಡಿರೇನು ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ಅವರು ತಂದೆ ತಾಯಿಗಳಂತಾರ, ಇಲ್ಲಪ್ಪ ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ಸಂಸ್ಕಾರ ಮಾಡಕ್ ಬರುವುದಿಲ್ಲ, ಗಂಡು ಮಕ್ಕಳಿಗೆ ಅಟ್ಟೆ ಸಂಸ್ಕಾರ ಮಾಡಕ್ ಬರ್ತದ ಅಂತ ತಿಳ್ಕೊಂಡು ಬಸವಣ್ಣನ ಹೇಳಿದಾಗ ಬಸವಣ್ಣ ವಿಚಾರ ಮಾಡ್ತಾನೆ, ಹೆಣ್ಣಿಗೊಂದು ಧರ್ಮ ಗಂಡಿಗೊಂದು ಧರ್ಮ ನಮ್ಮ ಧರ್ಮದೊಳಗೆ ಐತಿ ಅಂತಂದ ಮೇಲೆ ಈ ಧರ್ಮನೇ ಬೇಡ ಅಂತ ತಿಳ್ಕೊಂಡು ಸ್ವತಃ ಬಸವಣ್ಣನವರು ಇಂಗ್ಲೇಶ್ವರದಿಂದ ಕೂಡಲ ಸಂಗಮಕ್ಕೆ ಬರ್ತಾರ. ಜಾತವೇದ ಮುನಿಗಳಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಅವರು ವೀರಶೈವ ಲಿಂಗಾಯತ ಧರ್ಮವನ್ನು ಪ್ರಚಾರ ಮಾಡಿರ್ತಕ್ಕಂಥವ್ರು ಜಗಜ್ಯೋತಿ ಬಸವಣ್ಣನವರು ಅಂತ ಅವರೆಲ್ಲ ಇತಿಹಾಸವನ್ನು ನೋಡ್ಕೊಂಡು ಬರ್ತಾ ಇದ್ವಿ. ಹೀಗಾಗಿ ಆದರ್ಶಗಳನ್ನು ನಾವೆಲ್ಲರೂ ಕೂಡ ಪಾಲನೆಯನ್ನು ಮಾಡ್ಕೊಂಡು ಬರುವುದರ ಜೊತೆಗೆ ಒಂದಿಷ್ಟು ತತ್ವಗಳನ್ನ ಮೈಗೂಡಿಸ್ಕೊಳ್ಬೇಕು, ಒಂದಿಷ್ಟು ನಾವು ಸಂಸ್ಕಾರವಂತರಾಗಬೇಕು, ಮತ್ತೊಬ್ಬರಿಗೂ ಕೂಡ ಆದರ್ಶ ಆಗಬೇಕು. ವೀರಶೈವ ಲಿಂಗಾಯತ ಧರ್ಮ ಹೆಚ್ಚಾಗಿ ನಾವೆಲ್ಲ ಜಂಗಮರ ಸೇರಿವಿ. ಜಂಗಮರೇ ಆಗಿರ್ತಕ್ಕಂಥ ಬೇರೆ ಬೇರೆ ಇದಾರೆ ಕರೆ, ಆದ್ರೆ ಒಂದಿಷ್ಟು ನಮ್ಮ ನಮಗೆ ನೀವು ಹೇಳೋದು ಏನು ಅಂತಂದ್ರೆ ಎಲ್ಲಾ ಧರ್ಮಗಳಲ್ಲಿ ಹೇಳುವುದು ಒಂದೇ, ದುಶ್ಚಟಗಳಿಗೆ ಬಲಿಯಾಗಕ್ ಹೋಗ್ಬೇಡ್ರಿ, ಕೆಟ್ಟದನ್ನ ಮಾಡಕ್ ಹೋಗ್ಬೇಡ್ರಿ, ಮತ್ತೊಂದು ಪ್ರಾಣಿಯಲ್ಲಿ ಹಿಂಸೆ ಮಾಡಬೇಡ್ರಿ. ನಾವು ಮೊದಲು ಸಂಸ್ಕಾರವಂತರಾಗಬೇಕು. ಜಂಗಮರಾಗಿರ್ತಕ್ಕಂಥವ್ರು ನಿಮಗೂ ಮತ್ತೊಬ್ಬರು ಬಂದು ನಮಸ್ಕಾರ ಮಾಡ್ತಾನ ಅಂತಂದ ಮೇಲೆ ನಿಮ್ಮಲ್ಲಿ ಆ ಪಾವಿತ್ರ್ಯತೆ ಉಳಿಸ್ಕೊಂಡಿರ್ಬೇಕಲ್ಲ.
ನೀವೊಂದಿಷ್ಟು ಕೆಟ್ಟ ಚಟಗಳನ್ನು ಮಾಡಿ ಏನಾದ್ರು ದುಶ್ಚಟಗಳನ್ನು ಮಾಡಕ್ ಹೊಂಟ್ರಿ ಅಂತ ನಾವಾಗಿ ನಮ್ಮ ಕಲ್ಲನ್ನು ನಾವು ಕಾಲ್ ಮೇಲೆ ಹಾಕೊಂಡು ಪರಿಸ್ಥಿತಿ ಬರಾಕತ್ತಾವ. ಮತ್ತೊಬ್ಬರು ನಮಗೊಂದಿಷ್ಟು ಗೌರವದಿಂದ ಸ್ಥಾನವನ್ನು ಕಾಡಕತ್ತಾರ ಅಂತಂದ ಮೇಲೆ ನಮ್ಮ ಧರ್ಮ ಅಂತ ನಮ್ಮ ಧರ್ಮದ ಪಾಲನೆ ಏನು ಅಂತಂದ್ರೆ ನಮಗ್ ಹುಟ್ಟಿನಿಂದಲೇ ನಮ್ಮ ಕೈಯಾಗ ಒಂದು ಜೋಳಿಗೆ ಕೊಟ್ಟಾರ. ಏನು ಆ ಜೋಳಿಗೆ ಸಂಕೇತ ಅಂತಂದ್ರೆ ಮನೆ ಮನೆಗೆ ಹೋಗಿ ನೀ ಧರ್ಮದ ಜಾಗೃತಿಯನ್ನು ಮಾಡಬೇಕು. ನೋಡ್ತಮ್ಮ, ನಮ್ಮ ಹಿಂದೂ ಧರ್ಮದಲ್ಲಿ ಹಿಂಗದ, ನೀ ತಪ್ಪು ದಾರಿ ಹಿಡಿಯಾಕತ್ತಿ, ಅದಕ್ಕೆ ಜಂಗವನ್ನ ಕಟ್ಕೊಂಡು ಒಂದಿಷ್ಟು ಜಂಗ ಆಗಿರ್ತ ಕಟ್ಕೊಂಡು ಜಂಗಮನಾಗಿರ್ತಕ್ಕಂಥ ನೀನು ಉಪದೇಶವನ್ನು ಪಾಡುವಂತ ಕೆಲಸ ನಿಂದಾಗಬೇಕು. ಕರ್ಕೊಂಡು ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣುವಂತ ಸಂಸ್ಕೃತಿ ಅದು ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಸಂಸ್ಕೃತಿ ಒಳಗೆ ಐತಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಮೊದಲು ನಾವು ಒಂದು ಸಂಸ್ಕಾರವಂತರಾಗಬೇಕಾಗ್ಯದ. ಒಂದಿಷ್ಟು ಮನೆ ಮನೆಗೆ ಹೋಗಿ ಲಿಂಗವನ್ನು ಕಟ್ಟುವಂಥದ್ದು, ಒಂದಿಷ್ಟು ಮತ್ತೊಬ್ಬರ ಧರ್ಮದವರಾಗಿದ್ರು ತಿಳಿಸಿ ಹೇಳುವುದು, ನೋಡಪ್ಪ ನಾವು ಮಾನವರಾಗಿರ್ತಕ್ಕಂಥವ್ರು ಹಿಂಸೆಯನ್ನು ಮಾಡಬಾರ್ದು. ಎಷ್ಟೋ ಮಂದಿ ತಲೆ ಒಳಗದ ಈ ಮಾನವ ಅನ್ನುವಂಥದ್ದು ಶಾಕಾಹಾರಿಯೋ ಮಾಂಸಾಹಾರಿಯೋ? ನಾನು ನಿಮ್ಗೆ ಪ್ರಶ್ನೆ ಮಾಡ್ತೀನಿ. ನಮ್ಮ ಸರ್ಕಾರಿ ಆಫೀಸರ್ಗಳೆಲ್ಲ ಅಂತಾರೆ ಮಿಶ್ರಾಹಾರಿ ಅಂತಿರ್ತಾರಲ್ಲ, ಮಾನವ ಜೀವ ಅಂತಂದ್ರೆ ಒಬ್ಬ ಮಿಶ್ರಾಹಾರಿ ಅಂತ ಕನ್ನಡ ಶಾಲೆ ಹುಡುಗರು ಮಾಡ್ಕೊಂಡು ಹೇಳ್ತಾರೆ. ಮಿಶ್ರಾಹಾರಿ ಅನ್ನುವಂತ ನಾನು ನಿಮ್ಗೆ ಪ್ರಶ್ನೆ ಮಾಡ್ತೀನಿ. ಮನೆ ಒಳಗೆ ಶಾಕಾಹಾರಿ ಪ್ರಾಣಿಗಳು ಮಾಂಸಾಹಾರಿ ಪ್ರಾಣಿಗಳು ಅಂತ ಎರಡು ರೀತಿಯಾಗಿ ಭಿನ್ನವನ್ನು ಮಾಡ್ತೀವಿ. ಯಾವ್ಯಾವ ಶಾಕಾಹಾರಿ ಪ್ರಾಣಿಗಳು? ಆಡ ಆಡು, ಆಕಳು, ಎಮ್ಮೆ ತೆಗೆದುಕೊಂಡ್ರಿ ಅಂತಂದ್ರೆ ಇವೆಲ್ಲ ಶಾಕಾಹಾರಿ ಪ್ರಾಣಿಗಳು ಬರ್ತಾವ. ಇನ್ನು ಮಾಂಸಾಹಾರಿ ಪ್ರಾಣಿಗಳು ಯಾವ್ಯಾವ?
ಹುಲಿ ಸಿಂಹ.
ಯಾವ್ಯಾವ್ರಿ?
ಬೆಕ್ಕ, ನಾಯಿ.
ಬೆಕ್ಕ, ನಾಯಿ, ಇವೆಲ್ಲ ಮಾಂಸಾಹಾರಿ ಪ್ರಾಣಿಗಳು ತೆಗೆದುಕೊಂಡು ಬರ್ತೀರಿ.
ಹುಲಿ.
ಒಂದು ಉದಾಹರಣೆ ಕೊಡಾಕತ್ತೀನಿ ನಿಮಗೆ. ಮಾಂಸಾಹಾರಿ ಪ್ರಾಣಿ ಹೆಂಗಿರ್ತಾವ, ಶಾಕಾಹಾರಿ ಪ್ರಾಣಿ ಹೆಂಗಿರ್ತಾವ, ಮಿಶ್ರಾಹಾರಿ ಅಂತ ಮನುಷ್ಯಗೆ ಹೇಳ್ತಿರಲ್ಲ, ಮನುಷ್ಯ ಮಿಶ್ರಾಹಾರಿ ಆಗ್ತಾನ ಇಲ್ಲ ನೀವು ಹೇಳ್ಬೇಕು ನನಗೆ. ಆಮೇಲೆ ಈ ಶಾಕಾಹಾರಿ ಪ್ರಾಣಿಗಳು ಮಾಂಸಾಹಾರಿ ಪ್ರಾಣಿಗಳು ಅಂತ ನೀವು ಮನೆಯೊಳಗಿರ್ತಕ್ಕಂಥ ಪ್ರಾಣಿಗಳು ಉದಾಹರಣೆ ಕೊಡಾಕತ್ತೀರಿ. ಮಾಂಸಾಹಾರಿ ಪ್ರಾಣಿಗಳಾಗಿರ್ತಕ್ಕಂಥ ಬೆಕ್ಕು, ನಾಯಿ, ಹುಲಿ, ಚಿರತೆ ಎಲ್ಲಾ ಪ್ರಾಣಿಗಳನ್ನು ತೆಗೆದುಕೊಂಡು ನೋಡ್ರಿ, ನೀರ್ ಕುಡಿಬೇಕಾಗಿತ್ತು, ಏನಾದ್ರೂ ಒಂದಿಷ್ಟು ದ್ರವ ಪದಾರ್ಥವನ್ನು ಕುಡಿಬೇಕಾಗಿತ್ತು, ತಿನ್ನಬೇಕಾಗಿತ್ತು ಅಂತಂದ್ರೆ ನ್ಯಾಲಿಗೆ ಹೊರಗೆ ಚಾಚಿ ನೀರು ಕುಡಿತಾವ. ಯಾವ್ರಿ ಮಾಂಸಾಹಾರಿ ಪ್ರಾಣಿಗಳು ಯಾವುದೇ ತೆಗೆದುಕೊಳ್ಳ್ರಿ, ಎಲ್ಲವೂ ಸಹಿತ ನ್ಯಾಲಿಗೆ ಹೊರಗೆ ಚಾಚಿ ನೀರು ಕುಡಿತಾವ.
ನಾಯಿ.
ಮತ್ತೆ ಶಾಕಾಹಾರಿ ಪ್ರಾಣಿಗಳು ಬೆಕ್ಕು, ಆಕಳು, ಆಡು, ಎಮ್ಮೆ ಇವೆಲ್ಲ ಶಾಕಾಹಾರಿ ಪ್ರಾಣಿ ಅಂತ ತೆಗೆದುಕೊಳ್ತೀವಿ ನಾವು. ಮತ್ತೆ ಅವು ನೀರು ಕುಡಿಬೇಕಾಗಿತ್ತು ಅಂತಂದ್ರೆ ಹೆಂಗ್ ಕುಡಿತಾವು?
ಬಾಯಿ.
ನ್ಯಾಲಿಗೆ ಒಳಗೆ ಇಟ್ಕೊಂಡು ಕುಡಿತಾವ. ಮತ್ತೆ ಹಂಗಾದ್ರೆ ಮನುಷ್ಯ ನ್ಯಾಲಿಗೆ ಹೊರಗೆ ಚಾಚಿ ಕುಡಿತಾನೆ, ಒಳಗೆ ಇಟ್ಕೊಂಡು ಕುಡಿತಾನ? ನಾನು ನಿಮ್ಗೆ ಪ್ರಶ್ನೆ ಮಾಡಾಕತ್ತದ. ಮತ್ತೆ ಹಂಗಾದ್ರೆ ಮನುಷ್ಯ ಶಾಕಾಹಾರಿಯೋ ಮಾಂಸಾಹಾರಿಯೋ? ಶಾಕಾಹಾರಿಯೋ ಮಾಂಸಾಹಾರಿಯೋ? ಇಷ್ಟೇ ಅರ್ಥ ಮಾಡ್ಕೋಬೇಕು. ಈ ಮಾನವ ಅಂತಂದ್ರೆ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿದ್ದಕ್ಕೆ ಇವನಿಗೆ ಮಾನವ ಅಂತ ಕರ್ಕೊಂಡು ಬರ್ತಾರೆ. ಜ್ಞಾನವನ್ನ ಎಲ್ಲಾ ಪ್ರಾಣಿಗಳಲ್ಲಿ ಶ್ರೇಷ್ಠ ಜೀವ ಅಂತ ಅದು ಮಾನವ ಜೀವ ಅಂತ ಕರ್ಕೊಂಡು ಬರ್ತೀವಿ. ಅಂತ ಮಾನವ ಜನ್ಮಕ್ಕೆ ಬಂದರೂ ಕೂಡ ಮತ್ತೊಂದು ಪ್ರಾಣಿಯನ್ನ, ಈ ಮನುಷ್ಯನಿಗೆ ನಿನ್ನಿಂದ ಏನು ಸೃಷ್ಟಿಯನ್ನು ಮಾಡಕ್ ಸಾಧ್ಯ ಆಗ್ತದ ಅದನ್ನು ತಿನ್ನಾಕ ಮಾತ್ರ ಹಕ್ಕದ.